ನಮಸ್ತೆ, ಜ್ಯೋತಿ ಇನ್ಫೋ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ನಾನು ನನ್ನ ನಿನ್ನೆಯ ವಿಡಿಯೋದಲ್ಲಿ ಓಮಕಾಳಿನ ಉಪಯೋಗದ ಬಗ್ಗೆ, ಅಂದರೆ ಏನೆಲ್ಲ ನ್ಯೂಟ್ರಿಷನ್ ನಮ್ಮ ದೇಹಕ್ಕೆ ಸಿಗುತ್ತೆ ಅನ್ನುವಂತಹ ವಿಷಯವನ್ನು ತಿಳಿಸಿದ್ದೆ. ಆ ವಿಡಿಯೋನ ಇನ್ನು ನೋಡಿಲ್ಲ ಅಂದರೆ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮಗೆ ಅವಶ್ಯಕತೆ ಇದೆ ಅಂತ ಅನಿಸಿದರೆ ದಯವಿಟ್ಟು ಒಂದ್ಸಲ ನೋಡ್ಬೋದು. ಈಗ ಔಷಧಿಯ ಗುಣಗಳು ಯಾವೆಲ್ಲ ಇದೆ ಓಮಕಾಳಲ್ಲಿ ಅಂತ ತಿಳಿಯುವಂಥ ಸಮಯ. ಕೆಮ್ಮಿದೆ, ಅಜೀರ್ಣ ಇದೆ ಮತ್ತು ಹೊಟ್ಟೆ ನೋವಿದೆ ಅಂತ ಅನ್ನೋರು ಓಮಕಾಳನ್ನು ನುಂಗಬೇಕು. ಅದಾದಮೇಲೆ ಒಂದು ಲೋಟ ಬಿಸಿ ನೀರು ಕುಡಿಬೇಕು. ಹೀಗೆ ಕುಡಿದ್ರೆ ನಿಮಗೆ ಕೆಮ್ಮು, ಅಜೀರ್ಣ, ಹೊಟ್ಟೆ ನೋವು ಈ ಮೂರಕ್ಕೂ ಒಂದೇ ಪರಿಹಾರ ಅಂತ ಹೇಳ್ಬೋದು. ಇನ್ನು ಓಮಕಾಳನ್ನು ಪುಡಿ ಮಾಡಿ ಬಿಸಿ ಹಿಟ್ಟಿನ ಪೋಟಲಿ ಕಟ್ಟನ್ನು ಉಬ್ಬಸ ರೋಗಿಗಳ ಎದೆಗೆ ಶಾಖ ಕೊಡಲು ಕೂಡ ಬಳಸ್ತಾರೆ. ಪೋಟಲಿ ಕಟ್ಟು ಅಂದರೆ ಒಂದು ಬಿಳಿ ಬಟ್ಟೆಯಲ್ಲಿ ಓಮಕಾಳನ್ನು ಪುಡಿ ಮಾಡಿ ಬಿಸಿ ಹಿಟ್ಟನ್ನು ಅದರಲ್ಲಿ ಹಾಕಿ ಗಂಟು ಕಟ್ಟಿರೋದನ್ನು ಪೋಟಲಿ ಕಟ್ಟು ಅಂತ ಹೇಳ್ತಾರೆ. ಈ ಓಮವು ಉಬ್ಬಸದಲ್ಲಿ ಹೆಚ್ಚಾಗಿರುವಂತಹ ಕಫವನ್ನು ತಡೆಯೋದ್ರಿಂದ ಇದು ನಿಮ್ಮೆಲ್ರಿಗೂ ತುಂಬಾ ಉಪಯೋಗ ಆಗುತ್ತೆ. ಓಮದ ಎಲೆಗಳನ್ನು ಬ್ಯಾಕ್ಟೀರಿಯಾವನ್ನು ನಾಶ ಮಾಡೋದಕ್ಕೆ, ಅಂದರೆ ಗಿಡದ ಕ್ರಿಮಿನಾಶಕವಾಗಿ ಕೂಡ ಬಳಸ್ತಾರೆ. ಇನ್ನು ಗಿಡದ ಬೇರುಗಳನ್ನು ಮೂತ್ರವರ್ಧಕ ಮತ್ತು ಜೀರ್ಣಕಾರಕ ಗುಣಗಳಿಗಾಗಿ ಉಪಯೋಗ ಮಾಡ್ತಾರೆ. ಇನ್ನು ಮುಂದಿನದು ಚಿಕ್ಕ ಮಕ್ಕಳ ಅಜೀರ್ಣ ಸಮಸ್ಯೆ ಮತ್ತು ಹೊಟ್ಟೆ ಉಬ್ಬರಕ್ಕೆ ಒಂದು ರಾಮಬಾಣ. ಈ ಓಮದ ಪುಡಿಗೆ ಅರ್ಧ ಚಮಚ ಸಕ್ಕರೆಯನ್ನು ಬೆರೆಸಿ ಒಂದು ಲೋಟ ನೀರ ಹಾಕಿ ಕಾಯಿಸಿ ಅದನ್ನು ಅರ್ಧ ಬರೋವರೆಗೂ, ಒಂದು ಲೋಟ ಹಾಕಿದರೆ ನೀವು ಚೆನ್ನಾಗಿ ಕುದಿಸಿ ಅದು ಅರ್ಧ ಲೋಟ ಬರಬೇಕು, ಅಷ್ಟು ಕುದಿಸಿ ಮಕ್ಕಳಿಗೆ ಆಗಾಗ ಒಂದೊಂದು ಚಮಚ ಕೊಡ್ತಾ ಬಂದರೆ ಸಾಕು, ಮಕ್ಕಳಲ್ಲಿರುವಂತಹ ಅಜೀರ್ಣ ಸಮಸ್ಯೆ ಮತ್ತು ಹೊಟ್ಟೆ ಉಬ್ಬರ ಸಮಸ್ಯೆ ಕಡಿಮೆ ಆಗುತ್ತೆ. ಇನ್ನು ವಯಸ್ಕರಲ್ಲಿ ಹೊಟ್ಟೆ ನೋವು ಮತ್ತು ಹೊಟ್ಟೆ ಉಬ್ಬರ ಕಂಡು ಬಂದರೆ ಎರಡು ಚಮಚ ಓಮದ ಪುಡಿ, ಎರಡು ಲೋಟ ನೀರು ಸೇರಿಸಿ ಅದನ್ನು ಕುದಿಸಿ ಕಷಾಯ ಮಾಡಿ ಅದಕ್ಕೆ ಸ್ವಲ್ಪ ಕಲ್ಲು ಸಕ್ಕರೆಯನ್ನು ಕಲ್ಲು ಸಕ್ಕರೆ ಪುಡಿಯನ್ನು ಬೆರೆಸಿ ಸ್ವಲ್ಪ ಸ್ವಲ್ಪ ಕುಡಿತಾ ಬಂದರೆ ಅವ್ರಿಗೂ ಕೂಡ ಈ ಸಮಸ್ಯೆಯಿಂದ ಪರಿಹಾರ ಆಗತ್ತೆ. ಇನ್ನು ಯಾರೆಲ್ಲ ಬೇದಿ ಆಗ್ತಾ ಇದೆ ಅಂತ ಗೋಳಾಡ್ತಾ ಇದ್ದೀರಾ, ಅವರು ಉಪವಾಸ ಮಾಡಿದ ದಿನ, ಅಂದರೆ ಊಟ ಏನೂ ಸೇರ್ತಾ ಇಲ್ಲ, ಬೇದಿ ಆಗ್ತಾ ಇದೆ, ಅವತ್ತು ಈ ರೆಮಿಡಿಯನ್ನು ನೀವು ಮಾಡ್ಕೊಳ್ಬೇಕು ಅಂದರೆ ಅವತ್ತಿನ ದಿನ ಉಪವಾಸ ಇರಬೇಕು. ಓಮದ ಪುಡಿ ಮತ್ತು ಒಂದು ಚಿಟಿಕೆ ಸೈಂಧವ ಲವಣ, ಜ್ಯೇಷ್ಠ ಮಧುವಿನ ಪುಡಿಯನ್ನು ಒಂದು ಚಮಚ, ಈ ಎಲ್ಲವನ್ನು ಹಾಕಿ ಮಜ್ಜಿಗೆಯೊಡನೆ ದಿನಕ್ಕೆ ಮೂರು ಬಾರಿ ಕುಡಿಬೇಕು. ಈ ಇದನ್ನು ಕುಡಿತಾ ಬರೋದ್ರಿಂದ ಆಮಶಂಕೆ, ಹೊಟ್ಟೆ ನೋವಿನೊಂದಿಗೆ ಏನಾದರೂ ಬೇದಿ ಆಗ್ತಾ ಇದ್ದರೆ ಕೂಡ ನಿಯಂತ್ರಣಕ್ಕೆ ಬರುತ್ತೆ. ಇನ್ನು ಮುಂದಿನದು ಸ್ವಲ್ಪ ಓಮದ ಕಾಳನ್ನು ಬಾಯಲ್ಲಿ ಹಾಕಿ ಚೆನ್ನಾಗಿ ಅಗಿದು ತಿನ್ನೋದ್ರಿಂದ ಬಾಯಲ್ಲಿರುವಂತಹ ದುರ್ವಾಸನೆ ಕೂಡ ನಿವಾರಣೆ ಆಗುತ್ತೆ, ಜೊತೆಗೆ ಜೀರ್ಣಶಕ್ತಿಯು ಕೂಡ ಹೆಚ್ಚಿಗೆ ಆಗುತ್ತೆ. ಬಾಣಂತಿಯರ ಅಜೀರ್ಣ ದೋಷಕ್ಕೆ ಕೂಡ ಓಮಕಾಳಿನ ಕಷಾಯ ತುಂಬಾ ಉತ್ತಮವಾದುದು. ಇನ್ನು ಕೀಲ್ನೋವು, ಬಾವು ಇರುವಾಗ ಒಂದು ಲೋಟ ಅನ್ನದ ಗಂಜಿ ಬಸಿದ್ಕೊಂಡು ಅದಕ್ಕೆ ಒಂದು ಚಮಚ ಓಮದ ಪುಡಿಯನ್ನು ಮಿಶ್ರ ಮಾಡಿ ಅದು ಎಲ್ಲಿ ನೋವ್ತಾ ಇದೆ ಆ ಜಾಗಕ್ಕೆ ಲೇಪನ ಮಾಡಿದರೆ, ಹಚ್ಕೊಂಡ್ರೆ ನಿಮಗಿರುವಂತಹ ನೋವು ಕಡಿಮೆ ಆಗುತ್ತೆ. ಯಾರಿಗಾದರೂ ಇಸ್ಬು ಇದ್ದರೆ, ಕಜ್ಜಿ ಇದ್ದ ಇದ್ದರೆ ಒಂದು ಚಮಚ ಓಮದ ಪುಡಿಗೆ ಅರಿಶಿನ ಪುಡಿಯನ್ನು ಸೇರಿಸಬೇಕು. ಹಾಗೆ ಒಂದು ಚಮಚ ನಿಂಬೆ ರಸವನ್ನು ಕೂಡ ಸೇರಿಸಿ ಚೆನ್ನಾಗಿ ಅರೆದು ನಿಮಗೆ ಎಲ್ಲಿ ಇಸ್ಬು ಇದೆ, ಕಜ್ಜಿ ಇದೆ ಆ ಜಾಗಕ್ಕೆ ಹಚ್ಚಬೇಕು. ಆಗ ಖಂಡಿತ ಕಡಿಮೆ ಆಗುತ್ತೆ. ಈ ಎಲ್ಲ ವಿಷಯಗಳು, ಉಪಯೋಗಗಳು ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ, ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಇನ್ನು ಅತಿ ಹೆಚ್ಚು ಔಷಧಿಯ ಗುಣಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಈ ವಿಡಿಯೋವನ್ನು ನೋಡಿದಂಗೆ ಬೇರೆ ಎಲ್ಲ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಭೂಮಿ ತಾಯಿಗೆ ನನ್ನ ನಮನವನ್ನು ಸಲ್ಲಿಸುತ್ತಾ ಪ್ರಾಣಿಗಳನ್ನು, ಪಕ್ಷಿಗಳನ್ನು, ಮರಗಳನ್ನು ಬೆಳೆಸೋಣ, ಉಳಿಸೋಣ, ಬೆಳೆಸಿ ಉಳಿಸಿ ನಮ್ಮನ್ನು ನಾವು ಕಾಪಾಡಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.